ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಇತಿಹಾಸದ ಪುಟಗಳನ್ನೇ ಬದಲಿಸಿದ ಒಬ್ಬ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ಒಬ್ಬ ಸಾಮಾನ್ಯ ಮನುಷ್ಯ ಹೇಗೆ ಮಹಾತ್ಮನಾದ ಅನ್ನೋ ಕತೆ ಇದು. ಮೋಹನದಾಸರಿಂದ ಮಹಾತ್ಮರವರೆಗಿನ ಈ ಪಯಣ ನಿಜಕ್ಕೂ ಒಂದು ಅದ್ಭುತವಾದ ಪಯಣ. ಹಾಗಾದ್ರೆ ಬನ್ನಿ, ಒಂದು ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಲಂಡನ್ನಲ್ಲಿ ಕಾನೂನು ಓದಿದ ಒಬ್ಬ ಯುವ ವಕೀಲ ಹೇಗೆ ಅಂದ್ರೆ ಹೇಗೆ ಕೋಟ್ಯಾಂತರ ಜನರ ಪಾಲಿಗೆ ಮಹಾತ್ಮರಾದರು? ಒಂದು ಇಡೀ ದೇಶವನ್ನೇ ಸ್ವಾತಂತ್ರ್ಯದ ಕಡೆಗೆ ಮುನ್ನಡೆಸಿದ್ದು ಹೇಗೆ? ಆ ಬದಲಾವಣೆಯ ಹಿಂದಿನ ಕಥೆ ಏನು? ಸೊ ಈ ದೊಡ್ಡ ಬದಲಾವಣೆಯನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಮೊದಲು ಅವರ ಶುರುವಿನ ದಿನಗಳಿಗೆ ಹೋಗ್ಬೇಕು. ಅಂದ್ರೆ ಮೋಹನದಾಸ್ ಕರಮಚಂದ್ ಗಾಂಧಿ ಈ ಹೆಸರಿನ ಹಿಂದಿದ್ದ ವ್ಯಕ್ತಿಯನ್ನ ಮೊದಲು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಆ ಕಾಲಕ್ಕೆ ಅವರ ಕುಟುಂಬದ ಸ್ಥಿತಿಗೆ ತಕ್ಕ ಹಾಗೆ ಅವರ ಆರಂಭಿಕ ಜೀವನವು ಸಾಮಾನ್ಯವಾಗಿತ್ತು ಅಂತಲೇ ಹೇಳಬಹುದು. ಆಮೇಲೆ ಹೆಚ್ಚಿನ ಓದಿಗಾಗಿ ಲಂಡನ್ಗೆ ಹೋಗಿ ಅಲ್ಲಿನ ಇನ್ನರ್ ಟೆಂಪಲ್ನಲ್ಲಿ ವಕೀಲರಾಗಿ ತರಬೇತಿ ಪಡೆದರು. ಇಲ್ಲಿಂದ ಮುಂದೆ ಏನಾಯಿತು ಅನ್ನೋದೇ ಒಂದು ದೊಡ್ಡ ತಿರುವು. ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಿದ್ದು ದಕ್ಷಿಣ ಆಫ್ರಿಕಾ. ಅಲ್ಲಿ ನಡೆದ ಘಟನೆಗಳು ಅವರ ಇಡೀ ತತ್ವಶಾಸ್ತ್ರವನ್ನೇ ಹೇಗೆ ರೂಪಿಸಿತು ಅಂತ ನೋಡೋಣ ಬನ್ನಿ. ಅವರು ಅಲ್ಲಿಗೆ ಹೋಗಿದ್ದು ಒಂದು ಕಾನೂನು ಕೇಸ್ಗೋಸ್ಕರ, ಅಂದ್ರೆ ಒಂದು ಸಣ್ಣ ಪ್ರೊಫೆಷನಲ್ ಟ್ರಿಪ್ ಅಷ್ಟೇ. ಆದ್ರೆ ನೋಡಿ, ಅದು ಬರೋಬ್ಬರಿ ಏಳು ದಶಕಗಳ ಕಾಲ ನಡೆದ ಒಂದು ದೊಡ್ಡ ಅಗ್ನಿಪರೀಕ್ಷೆಯಾಗಿ ಬದಲಾಯಿತು. ಅಲ್ಲಿ ಭಾರತೀಯರು ಎದುರಿಸ್ತಿದ್ದ ಜನಾಂಗೀಯ ತಾರತಮ್ಯವನ್ನ ನೋಡಿ ಅವರಿಗೆ ತೀವ್ರ ಆಘಾತ ಆಯಿತು. ಅದು ಸುಮ್ಮನೆ ನೋಡಿದ್ದಲ್ಲ, ಅದು ಅವರ ಆತ್ಮಸಾಕ್ಷಿಯನ್ನೇ ಅಲುಗಾಡಿಸಿದಂತಹ ಒಂದು ಅನುಭವ. ಅನ್ಯಾಯದ ಜೊತೆಗಿನ ಒಂದು ನೇರ ಮುಖಾಮುಖಿ. ಈ ಒಂದೇ ಅನುಭವ ಅವರ ಇಡೀ ಜೀವನವನ್ನೇ ಬದಲಾಯಿಸ್ಬಿಡ್ತು. ಹೀಗೆ ಈ ಅನ್ಯಾಯವನ್ನ ಎದುರಿಸಬೇಕಾದಾಗ ಗಾಂಧೀಜಿ ಹಿಂಸೆಯ ದಾರಿ ಹಿಡೀಲಿಲ್ಲ. ಬದಲಿಗೆ ಒಂದು ಸಂಪೂರ್ಣ ಹೊಸ ರೀತಿಯ ಅಸ್ತ್ರವನ್ನ ರೂಪಿಸ್ಕೊಂಡ್ರು. ಅದೇ ಸತ್ಯಾಗ್ರಹ, ಅಂದ್ರೆ ಸತ್ಯದ ಶಕ್ತಿ. ಇದು ತುಂಬಾ ಮುಖ್ಯವಾದ ಪಾಯಿಂಟ್. ಯಾಕೆಂದ್ರೆ ಸತ್ಯಾಗ್ರಹ ಅಂದ್ರೆ ಸುಮ್ಮನೆ ಕೂತು ಪ್ರತಿಭಟಿಸೋದಲ್ಲ. ಇದು ಸತ್ಯ ಮತ್ತು ನೈತಿಕ ಧೈರ್ಯವನ್ನೇ ಆಧಾರವಾಗಿಟ್ಕೊಂಡು ಮಾಡುವಂಥ ಒಂದು ಸಕ್ರಿಯ ಅಹಿಂಸಾತ್ಮಕ ಹೋರಾಟ. ಇಲ್ನೋಡಿ, ಸತ್ಯಾಗ್ರಹ ಅನ್ನೋದು ಕೇವಲ ಒಂದು ಹೋರಾಟದ ತಂತ್ರ ಆಗಿರಲಿಲ್ಲ, ಅದು ಒಂದು ಸಂಪೂರ್ಣ ಜೀವನ ದರ್ಶನವಾಗಿತ್ತು. ಸತ್ಯ, ಅಹಿಂಸೆ, ಸ್ವದೇಶಿ ಅಂದ್ರೆ ನಮ್ಮದೇ ದೇಶದ ವಸ್ತುಗಳನ್ನ ಬಳಸೋದು, ಮತ್ತು ಸರ್ವೋದಯ ಅಂದ್ರೆ ಎಲ್ಲರ ಒಳಿತಿಗಾಗಿ ದುಡಿಯೋದು, ಈ ಎಲ್ಲಾ ತತ್ವಗಳ ಮೇಲೆ ಅದು ನಿಂತಿತ್ತು. ಗಾಂಧೀಜಿಯವರ ಈ ಮಾತು ಅವರ ಇಡೀ ಚಿಂತನೆಯನ್ನ ಹಿಡಿದಿಡುತ್ತೆ. ಅವರ ಪ್ರಕಾರ ಅಹಿಂಸಾವಾದಿಯಾಗಿರೋಕೆ ಹಿಂಸೆಗಿಂತಲೂ ಹೆಚ್ಚು ಧೈರ್ಯ, ಹೆಚ್ಚು ಆತ್ಮಬಲ ಬೇಕು. ಅದು ಹೇಡಿತನ ಅಲ್ಲವೇ ಅಲ್ಲ. ಸೊ ದಕ್ಷಿಣ ಆಫ್ರಿಕಾದಲ್ಲಿ ತಮ್ಮ ಈ ತತ್ವಗಳನ್ನೆಲ್ಲ ಪರೀಕ್ಷಿಸಿ ಅದನ್ನ ಇನ್ನಷ್ಟು ಗಟ್ಟಿಗೊಳಿಸ್ಕೊಂಡ್ಮೇಲೆ ಗಾಂಧೀಜಿ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಭಾರತಕ್ಕೆ ವಾಪಸ್ ಬಂದ್ರು. ಇಲ್ಲೇ ಅವರಿಗಾಗಿ ಒಂದು ಇನ್ನೂ ದೊಡ್ಡ ಸವಾಲ್ ಕಾಯ್ತಾ ಇತ್ತು. ಅದೇ ಬ್ರಿಟಿಷರ ಆಳ್ವಿಕೆಯಿಂದ ಭಾರತಕ್ಕೆ ಸ್ವಾತಂತ್ರ್ಯ ತಂದ್ಕೊಡೋದು.
ಭಾರತಕ್ಕೆ ಬಂದ ಮೇಲೆ ಅವರು ತಮ್ಮ ಅಹಿಂಸಾತ್ಮಕ ಹೋರಾಟವನ್ನ ಒಂದು ಬೃಹತ್ ಮಟ್ಟದಲ್ಲಿ ಶುರು ಮಾಡಿದರು. ಹತ್ತೊಂಬತ್ತು ನೂರ ಹದಿನೇಳರ Champaran Satyagraha ದಿಂದ ಹಿಡಿದು Kheda Satyagraha, ಅಸಹಕಾರ ಚಳುವಳಿ, ಆಮೇಲೆ ಹತ್ತೊಂಬತ್ತು ನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳುವಳಿಯವರೆಗೂ, ಹೀಗೆ ಒಂದಾದ ಮೇಲೊಂದರಂತೆ ರಾಷ್ಟ್ರವ್ಯಾಪಿ ಚಳುವಳಿಗಳನ್ನು ಮುನ್ನಡೆಸಿ ಲಕ್ಷಾಂತರ ಜನರನ್ನ ಒಟ್ಟಿಗೆ ಸೇರಿಸಿದರು. ಇವೆಲ್ಲದರಲ್ಲೂ ಅತ್ಯಂತ ಪ್ರಮುಖವಾದದ್ದು ಅಂದ್ರೆ ಐತಿಹಾಸಿಕ ದಾಂಡಿ ಯಾತ್ರೆ. ಯೋಚನೆ ಮಾಡಿ, ಬರೋಬ್ಬರಿ ನಾನೂರು ಕಿಲೋಮೀಟರ್! ಅಷ್ಟು ದೂರ ಅವರು ತಮ್ಮ ಅನುಯಾಯಿಗಳ ಜೊತೆ ಕಾಲ್ನಡಿಗೆಯಲ್ಲೇ ಸಾಗಿದ್ರು. ಅದ್ಯಾಕೆ ಅಷ್ಟು ದೂರ ನಡಿಬೇಕಿತ್ತು? ಕಾರಣ, ಬ್ರಿಟಿಷರು ಹಾಕಿದ್ದ ಉಪ್ಪಿನ ತೆರಿಗೆ. ಅದನ್ನ ವಿರೋಧಿಸಿ ಸಮುದ್ರ ತೀರಕ್ಕೆ ಹೋಗಿ ತಮ್ಮ ಕೈಯಾರೆ ಒಂದು ಹಿಡಿ ಉಪ್ಪನ್ನ ತಯಾರಿಸೋದು. ನೋಡೋಕೆ ಇದೊಂದು ತುಂಬಾನೇ ಸರಳವಾದ ಕೆಲಸ. ಆದ್ರೆ ಈ ಒಂದು ಸರಳ ಕೃತ್ಯ ಇಡೀ ಬ್ರಿಟಿಷ್ ಸಾಮ್ರಾಜ್ಯವನ್ನೇ ನಡುಗಿಸ್ಬಿಟ್ಟು ಇಡೀ ದೇಶಕ್ಕೆ ಒಂದು ಹೊಸ ಸ್ಫೂರ್ತಿಯನ್ನೇ ತುಂಬಿತು. ಹೀಗೆ ಹೋರಾಡಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರು. ಆದರೆ ಅವರ ಕೊನೆಯ ದಿನಗಳು ಕೇವಲ ಸಂಭ್ರಮದಿಂದ ಕೂಡಿರಲಿಲ್ಲ. ಅದರಲ್ಲಿ ಒಂದು ದೊಡ್ಡ ದುರಂತ ಕೂಡ ಸೇರ್ಕೊಂಡಿತ್ತು. ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಭಾರತದ ವಿಭಜನೆ ಆದದ್ದು ಗಾಂಧೀಜಿಯವರಿಗೆ ತೀವ್ರ ನೋವು ಕೊಟ್ಟಿತ್ತು. ಅವರು ತಮ್ಮ ಕೊನೆಯುಸಿರು ಇರೋವರೆಗೂ ಹಿಂದೂ ಮುಸ್ಲಿಂ ಏಕತೆಗಾಗಿ ಪ್ರಯತ್ನಪಟ್ರು. ಆದರೆ ದುರದೃಷ್ಟವಶಾತ್ ಸ್ವಾತಂತ್ರ್ಯ ಸಿಕ್ಕ ಕೆಲವೇ ತಿಂಗಳುಗಳಲ್ಲಿ, ಅಂದ್ರೆ ಜಾನ್ಯುವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಅವರನ್ನ ಹತ್ಯೆ ಮಾಡಲಾಯಿತು. ಅವರ ಕೊನೆಯ ಮಾತು ಹೇ ರಾಮ್ ಆಗಿತ್ತು. ಆದ್ರೆ ನೋಡಿ, ಗಾಂಧಿ ಎಂಬ ವ್ಯಕ್ತಿ ನಮ್ಮನ್ನ ದೈಹಿಕವಾಗಿ ಬಿಟ್ಟೋದರೂ ಅವರ ಪರಂಪರೆ ಇವತ್ತಿಗೂ ಜೀವಂತವಾಗಿದೆ. ಅವರ ಜನ್ಮದಿನ ಅಕ್ಟೋಬರ್ ಎರಡು, ಗಾಂಧಿ ಜಯಂತಿ, ನಮ್ಮ ರಾಷ್ಟ್ರೀಯ ಹಬ್ಬ. ಅಷ್ಟೇ ಅಲ್ಲ, ವಿಶ್ವಸಂಸ್ಥೆ ಅದನ್ನ ಅಂತಾರಾಷ್ಟ್ರೀಯ ಅಹಿಂಸಾ ದಿನ ಅಂತ ಘೋಷಿಸಿದೆ. ನಮ್ಮ ಕರೆನ್ಸಿ ನೋಟುಗಳ ಮೇಲೆ ಅವರ ಚಿತ್ರವಿದೆ. ಅವರ ಆತ್ಮಕಥೆ ಸತ್ಯದೊಂದಿಗೆ ನನ್ನ ಪ್ರಯೋಗಗಳು ಇವತ್ತಿಗೂ ಲಕ್ಷಾಂತರ ಜನರಿಗೆ ದಾರಿದೀಪ. ಅವರ ಪ್ರಭಾವ ನಿಜಕ್ಕೂ ಶಾಶ್ವತ. ಕೊನೆಯದಾಗಿ ಅವರ ಅತ್ಯಂತ ಪ್ರಸಿದ್ಧ ಮಾತಿನೊಂದಿಗೆ ಈ ಸಂಚಿಕೆಯನ್ನು ಮುಗಿಸೋಣ. ಜಗತ್ತಿನಲ್ಲಿ ನೀವು ನೋಡಲು ಬಯಸುವ ಬದಲಾವಣೆ ನೀವೇ ಆಗಿರಿ. ಇದು ಕೇವಲ ಒಂದು ಮಾತು, ಒಂದು ಉಲ್ಲೇಖ ಅಷ್ಟೇ ಅಲ್ಲ. ಇದು ಜಗತ್ತಿನಲ್ಲಿ ಬದಲಾವಣೆ ತರಬೇಕು ಅಂತ ಅಂದ್ಕೊಳ್ಳುವ ಪ್ರತಿಯೊಬ್ಬರಿಗೂ ಒಂದು ಸವಾಲು, ಒಂದು ದೊಡ್ಡ ಸ್ಫೂರ್ತಿ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.